ಬೆಂಗಳೂರಿನ ಭಾರತ ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಡಿಟೋರಿಯಂನಲ್ಲಿ ನವೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಭಾನುವಾರದಂದು ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಹಾಗೂ ಎಂಎಂ ಭಾರತ್ ಟಿವಿ ಅವರ ಸಹಯೋಗದಲ್ಲಿ ಜರುಗಿದಂತಹ ಅರವತ್ತೊಂಬತ್ತನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತೈದನೇ ಸಾಲಿನ ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ನಮ್ಮ HOSADURGAದ ಹೆಮ್ಮೆಯ ಕಣ್ಮಣಿ ಹಾಗೂ ಕನಕ ವಿದ್ಯಾಸಂಸ್ಥೆಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಅವರಿಗೆ ನೀಡಿ ಅಭಿನಂದಿಸಲಾಗಿದೆ. ಎಸ್ ವೀಕ್ಷಕರೇ, ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಹಾಗೂ ಸಾಮಾಜಿಕ ಕ್ಷೇತ್ರದಲ್ಲಿ ಮತ್ತು ಕನ್ನಡ ನಾಡು ನುಡಿ ನೆಲ ಜಲಕ್ಕಾಗಿ ಸಮಾಜ ಸೇವೆ ಮಾಡುತ್ತಾ ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವ ಇವರ ಅಮೋಘ ಸಾಧನೆಯನ್ನು ಪರಿಗಣಿಸಿ ಕನ್ನಡ ರಾಜ್ಯೋತ್ಸವದಲ್ಲಿ ಸುಸಂದರ್ಭದಲ್ಲಿ ಹೆಮ್ಮೆಯ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಶ್ರೀಗಳಾದ ಕೈಲಾಸಪತಿ ಸ್ವಾಮೀಜಿ, ಲೋಕಾಪುರದ ಚಂದ್ರಶೇಖರ ಸ್ವಾಮೀಜಿ, ಚಿತ್ರನಟಿ ಪ್ರೇಮ, ಎಂಎಂ ಭಾರತ ಟಿವಿಯ ಸಂಸ್ಥಾಪಕ ಡಾಕ್ಟರ್ ಹುಸೇನ್, ಸಂಸ್ಥೆಯ ಗೌರವಾಧ್ಯಕ್ಷರಾದ ಅನು ಆರಮ್ಮ, doctor K Jaimuni, doctor S P Dayanand, Anjan P Shankar ಹೀಗೆ ಹಲವಾರು ಗಣ್ಯರ ಸಮ್ಮುಖದಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಅಭಿನಂದಿಸಿದ್ದಾರೆ.
ಇನ್ನು ಹೆಮ್ಮೆಯ ಕರ್ನಾಟಕ ಪ್ರಶಸ್ತಿ ಲಭಿಸಿರುವ ಕುರಿತು ನ್ಯೂಸ್ ಟೈಮ್ನೊಂದಿಗೆ ಮಾತನಾಡಿದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಅವರು, ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದಂತಹ ಅಭೂತಪೂರ್ವ ಸಾಧನೆ ಹಾಗೂ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಲ್ಲಿಸಿರುವ ಸೇವೆಗಳನ್ನು ಗುರುತಿಸಿ ಇಂದು ಸುವರ್ಣ ಕರ್ನಾಟಕ ಕಾರ್ಮಿಕರ ವೇದಿಕೆ ಹಾಗೂ ಎಂಎಂ ಭಾರತ್ ಟಿವಿಯವರ ಸಹಯೋಗದಲ್ಲಿ ಹಲವಾರು ಗಣ್ಯರು, ಮಠಾಧೀಶರೊಂದಿಗೆ, ಪ್ರತಿಷ್ಠಿತರೊಂದಿಗೆ ಪ್ರಶಸ್ತಿ ನೀಡಿ ಗೌರವಿಸುವುದು ಹೆಮ್ಮೆ ಎನಿಸುತ್ತದೆ ಹಾಗೂ ಇನ್ನೂ ಹೆಚ್ಚಿನದಾಗಿ ಸಮಾಜಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ತನ್ನದೇ ಆದ ಕೊಡುಗೆಗಳನ್ನು ನೀಡಲು ಪ್ರೇರೇಪಿಸುತ್ತದೆ. ಇಂತಹ ಸೇವೆಗಳನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ತಾಲೂಕಿನ ಜನತೆಗೆ ಹಾಗೂ ವಿದ್ಯಾರ್ಥಿಗಳಿಗೆ, ಪೋಷಕರುಗಳಿಗೆ ಮತ್ತು ಪ್ರಶಸ್ತಿ ನೀಡಿ ಗೌರವಿಸಿದ ಸಂಸ್ಥೆಗೆ ಅಭಿನಂದನೆ ತಿಳಿಸಿದರು.
ಪ್ರತಿಷ್ಠಿತ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಎಂ ಎಂ ಟಿ ವಿ ಸಹಯೋಗದೊಂದಿಗೆ ಸುವರ್ಣ ಕರ್ನಾಟಕ ಕಾರ್ಮಿಕ ವೇದಿಕೆಯ ಶಿಕ್ಷಣ, ಸಮಾಜ ಸೇವೆ, ಕಾಲೇಜುಗಳನ್ನ, ವಿದ್ಯಾರ್ಥಿಗಳನ್ನು ಏನು ನಾವು ವಿದ್ಯಾಭ್ಯಾಸ ಕೊಟ್ಟು ಕಳಿಸ್ತಾ ಇದ್ದೀವೋ ಇವನ್ನೆಲ್ಲವೂ ಸಹ ಪರಿಗಣಿಸಿ ನನ್ನ ಎಮ್ ಎಸ್ ಸಿ ಅಗ್ರಿಕಲ್ಚರ್, ಕೃಷಿ, ಕಾನೂನು ಪದವಿ ಹಾಗೂ ಪತ್ರಿಕೋದ್ಯಮ ಪದವಿ ಇವೆಲ್ಲವನ್ನು ಒಳಗೊಂಡಂತೆ ನಾವೇನು ಮಕ್ಕಳೊಂದಿಗೆ ಸಮಾಜದೊಂದಿಗೆ ಅಭಿವೃದ್ಧಿಗಳನ್ನು ಮಾಡಿದ್ದೀವೋ ಇವನ್ನೆಲ್ಲವನ್ನೂ ಸಹ ಶಿಕ್ಷಣ ಸಂಸ್ಥೆಯ ಶಿಕ್ಷಕ ಶಿಕ್ಷಕ ತಜ್ಞರು ಅಂತಲೋ ಒಟ್ಟು ಶಿಕ್ ಗುರುತಿಸಿ ಶಿಕ್ಷಣದಲ್ಲಿ ಮಾಡಿದಂತಹ ಅಭೂತಪೂರ್ವ ಸೇವೆಯನ್ನು ಪರಿಗಣಿಸಿ ಪ್ರತಿಷ್ಠಿತ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕರ್ನಾಟಕ ರಾಜ್ಯ ಕಾರ್ಮಿಕ ವೇದಿಕೆ ಹಾಗೂ M M Bharat T V ಸಹಯೋಗದೊಂದಿಗೆ ಹಲವಾರು ಗಣ್ಯರೊಂದಿಗೆ, ಮಠಾಧೀಶರೊಂದಿಗೆ ಹಾಗೂ ಚಿತ್ ಚಲನಚಿತ್ರ ನಟ ನಟಿಯರು ಪ್ರೇಮ ಅವರು ಬಂದಿದ್ದರು, ಅಂಜನ್ ಅವರು ಬಂದಿದ್ದರು, ಇನ್ನೂ ಅನೇಕ ಜನ ಪ್ರತಿಷ್ಠಿತರು ಆ ಸೇವೆಯನ್ನು ಗುರುತಿಸಿ ಆವತ್ತು ಗೌರವ ಸನ್ಮಾನವನ್ನು ಇಟ್ಕೊಂಡು ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ನಮ್ಮ ಕನಕ ವಿದ್ಯಾಸಂಸ್ಥೆಯ ಗ್ರೂಪ್ ಆಫ್ ಕನಕ ಇನ್ಸ್ಟಿಟ್ಯೂಷನ್ಸ್ ವತಿಯಿಂದ ನಡೀತಕ್ಕಂಥ ಒಂದರಿಂದ ಹತ್ತನೇ ಕ್ಲಾಸ್ನವರೆಗೆ ಐಗಿರಿ ಸಿ ಬಿ ಎಸ್ ಸಿ ಶಾಲೆ, ಇದರಲ್ಲಿ ಸುಮಾರು ಐನೂರ ಐನೂರಕ್ಕೂ ಹೆಚ್ಚು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ವಿಜಯ ಸಂಗಮ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ಇನ್ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಅದೇ ರೀತಿ ಪಿ ಯು ಕಾಲೇಜಿನಲ್ಲಿ ರಂಗನಾಥ ಪಿ ಯು ಕಾಲೇಜು, ಇಲ್ಲಿ ಒಂದು ನೂರು ಮಕ್ಕಳು ಫಸ್ಟ್ ಇಯರ್ ಈಗ ಮೊದಲನೇ ವರ್ಷ ಪ್ರಾರಂಭವಾಗಿದೆ, ಒಂದು ನೂರು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಿದ್ದಾರೆ. ಇಂದಿರಾ ಗಾಂಧಿ ಪ್ಯಾರಾಮೆಡಿಕಲ್ ಸೈನ್ಸಲ್ಲಿ ಒಂದು ಮುನ್ನೂರ ಐವತ್ತು ಮಕ್ಕಳು ಮಾಡ್ತಾಯಿದ್ದಾರೆ. ಇಂದಿರಾ ಗಾಂಧಿ ನರ್ಸಿಂಗ್ ಕಾಲೇಜಿನಲ್ಲಿ ಒಂದು ಮುನ್ನೂರು ಜನ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಇವೆಲ್ಲವೂ ಒಟ್ಟುಗೂಡಿ ಹೆಚ್ಚು ಕಡಿಮೆ ಸಾವಿರದ ಐದುನೂರರಿಂದ ಸಾವಿರದ ಎಂಟುನೂರವರೆಗೂ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಹೊರಗಡೆ ಹೋಗ್ತಾರೆ. ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲ್ ವಿದ್ಯಾರ್ಥಿಗಳು ಹೆಚ್ಚಿನದಾಗಿ ಉಪಜೀವನಕ್ಕಾಗಿ ಇಮ್ಮಿಡಿಯೇಟಾಗಿ ನೌಕರಿ ಸಿಕ್ಕತ್ತೆ ಅವರಿಗೆ. ನರ್ಸಿಂಗ್ ಹೋಮ್ ನರ್ಸಿಂಗ್ ಹೋಮ್ಗಳಿರ್ಬೋದು, ಮೆಡಿಕಲ್ ಕಾಲೇಜಸ್ ಇರ್ಬೋದು, ಸರ್ಕಾರಿ ಆಸ್ಪತ್ರೆಗಳಲ್ಲಿರ್ಬೋದು, ಪುರಸಭೆಗಳಲ್ಲಿರ್ಬೋದು, ಅಥವಾ own clinic, lab tech lab laboratory ತೆರೆಯೋ ಮುಖಾಂತರ ಎಲ್ಲರೂ ಸಹ ಹೆಚ್ಚು ಕಡಿಮೆ ಐದುನೂರು ಜನ ಪಾಸಾದರೆ ನರ್ಸಿಂಗ್ ಮತ್ತು ಪ್ಯಾರಾಮೆಡಿಕಲಲ್ಲಿ ನಾನ್ನೂರೈವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನೌಕರಿ ಸೇರ್ತಾರೆ. ಇನ್ನು ಫೈನಲ್ ಇಯರು ಬರೀತಿದ್ದಂಕಲೇ ಅವ್ರಿಗೆ ಆಫರ್ ಇರ್ತದೆ, ಅವ್ರು ಹೋಗಿ ಸೆ ಕೆಲಸಕ್ಕೆ ಸೇರ್ಕೊಳ್ತಾರೆ. ಸುಮಾರು ಹದಿನೆಂಟರಿಂದ ಇಪ್ಪತ್ತೈದು ಸಾವಿರದವರೆಗೂ ಪ್ರಾರಂಭದಲ್ಲೇ ಅವರಿಗೆ ಸ್ಯಾಲ್ರಿ ಇರುತ್ತೆ. ಫಾರಿನ್ನಲ್ಲೂ ಸಹ ಅನೇಕ ವಿದ್ಯಾರ್ಥಿಗಳು ಈಗಾಗಲೇ ವರ್ಕ್ ಮಾಡ್ತಾಯಿದ್ದಾರೆ, ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲ ಈಗ ಒಂದು ಲಕ್ಷ, ಒಂದೂವರೆ ಲಕ್ಷ, ಎರಡು ಲಕ್ಷದವರೆಗೂ ಸ್ಯಾಲ್ರಿನ ತಗೊಳ್ತಾ ಇದ್ದಾರೆ. ಇಂಥ ಒಂದು ಕನಕ ವಿದ್ಯಾಸಂಸ್ಥೆ ಇದು ಎಂಟು ಎಕರೆ ಕ್ಯಾಂಪಸ್ನಲ್ಲಿದೆ, ಸುಸಜ್ಜಿತವಾದ ಕಟ್ಟಡವನ್ನು ಹೊಂದಿದೆ ಹಾಗೂ ನುರಿತ ಉಪನ್ಯಾಸಕರು, ಎಮ್ ಎಸ್ ಸಿ ನರ್ಸಿಂಗ್ ಇರ್ಬೋದು, ಡಾಕ್ಟರ್ಸ್ಗಳಿದ್ದಾರೆ. ಇನ್ನು ಪಿ ಯುನಲ್ಲಿ ಪಿ ಎಚ್ ಡಿ ಮಾಡಿದಂಥವರು ಸಹ ಇದ್ದಾರೆ. ಬಿ ಎಡ್ನಲ್ಲಿ ಎಲ್ಲ ಎಮ್ ಎಡ್ ಮಾಡಿದವರಂಥವ್ರಿದ್ದಾರೆ. ಎಲ್ಲ ಸಂಬಂಧಪಟ್ಟಂಥ ಕ್ವಾಲಿಫಿಕೇಷನ್ ಮಾಡಿದಂಥವ್ರು ಆಧುನಿಕ ರೀತಿಯಲ್ಲಿ ಅವ್ರಿಗೆ ವಿದ್ಯಾಭ್ಯಾಸ ಕಡಿಮೆ ಖರ್ಚಿನಲ್ಲಿ ಸಿಗ್ತದೆ. ಅಂಥ ಒಂದು ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಾಲ್ಲೂಕಿನ ಎಲ್ಲ ಜನತೆಗೆ ಹಾಗೂ ನಮ್ಮ ವಿದ್ಯಾರ್ಥಿ ಪೋಷಕರಿಗೆ ಮತ್ತು ಪ್ರತಿಷ್ಠಿತ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದ ಆ ಸಂಸ್ಥೆ ಹಾಗೂ M M T V Bharat T V ಅವರಿಗೆ ಈ ಸಂದರ್ಭದಲ್ಲಿ ಎಲ್ರಿಗೂ ಸಹ ನಾನು ನಮ್ಮ ಶಿಕ್ಷಕವೃಂದರವ್ರಿಗೆ ಎಲ್ರಿಗೂ ವಂದಿಸ್ತೀನಿ.